ಬಂಗ್ಲೆಗುಡ್ಡ ಕಾಡಿನಲ್ಲಿ ಎಸ್ಐಟಿ ಅಧಿಕಾರಿಗಳು ಇಂಚಿಂಚಾಗಿ ಇದೀಗ ಶೋಧವನ್ನ ನಡೆಸಿದ್ದಾರೆ. ಮತ್ತೆರಡು ಜಾಗದಲ್ಲಿ ಪತ್ತೆ ಆದಂತ ಕಳೆಬರಹ ಬಗ್ಗೆಯೂ ಕೂಡ ಒಂದಿಷ್ಟು ಮಾಹಿತಿಯನ್ನ ಪಡೆಯುವಂತ ಕೆಲಸ ಎಸ್ಐಟಿ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಬುರುಡೆ ಸಹಿತ ಪತ್ತೆಯಾದಂತಹ ಮಾನವನ ಮೂಳೆಗಳ ಅವಶೇಷ ಫಾರೆನ್ಸಿಕ್ ತಂಡದಿಂದ ಮೂಳೆಗಳ ಪರಿಶೀಲನೆ ಕೂಡ ನಡೀತಾ ಇದೆ. ನೆಲದ ಮೇಲೆ ಚದುರಿಸಿಕೊಂಡಂತ ಸ್ಥಿತಿಯಲ್ಲಿ ಅವಶೇಷಗಳು ಒಂದ್ ಕಡೆ ಪತ್ತೆ ಆಗಿರುವಂಥದ್ದು, ಮತ್ತೊಂದು ತಂಡದಿಂದ ಬಂಗ್ಲೆಗುಡ್ಡ ಕಾಡಿನಲ್ಲಿ ಶೋಧವನ್ನ ಮಾಡಲಾಗ್ತಾ ಇರುವಂಥದ್ದು. ಪ್ರಮುಖವಾಗಿ ಗಮನವಹಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಬಂಗ್ಲೆಗುಡ್ಡ ಕಾಡಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಬೀಡನ್ನ ಬಿಟ್ಬಿಟ್ಟಿದ್ದಾರೆ. ಅಂತಂದ್ರೆ ಪ್ರಮುಖವಾಗಿ ಮತ್ತೆರಡು ಜಾಗಗಳಲ್ಲಿ ಪತ್ತೆ ಆದಂತ ಕಳೆಬರಹ, ಈಗಾಗಲೇ ಒಂದಿಷ್ಟು ಕಳೆಬರಹ ಅಸ್ಥಿಪಂಜರ ಪತ್ತೆ ಆಗಿದೆ ಅನ್ನುವಂಥದ್ದು ಒಂದಿಷ್ಟು ಮಾಹಿತಿ ಕೂಡ ಲಭ್ಯವಾಗ್ತಾ ಇತ್ತು. ಗಮನಿಸ್ತಾ ಇದ್ದೀವಿ ಎಷ್ಟೆಲ್ಲ ಕಳೆಬರಹ ಸಿಕ್ಕಿದೆ, ಎಷ್ಟೆಲ್ಲ ಬುರುಡೆಗಳು ಸಿಕ್ಕಿದ್ದಾವೆ ಅನ್ನೋದ್ರ ಬಗ್ಗೆಯೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ಆ ಮಾಹಿತಿಗಳನ್ನ ಕೊಡುವಂತ ಕೆಲಸ. ಯಾಕಂದ್ರೆ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾದಂತಹ ಶೋಧ ನಡೀತಾ ಇದೆ. ಯಾಕಂದ್ರೆ ಎಷ್ಟು ದಿನಗಳ ಕಾಲ ಚಿನ್ನಯನ್ನ ತೆಗೆದುಕೊಂಡು ಹೋಗಿ ಒಂದಿಷ್ಟು ಶೋಧ ನಡೆಸುವಂತ ಕೆಲಸಗಳು ಆಗ್ತಾ ಇತ್ತು. ಅದಾದ ನಂತರ ವಿಠಲ್ ಗೌಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ, ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳ ವಿಚಾರಣೆಗೆ ಇಲ್ಲಿಗೆ ನಿಂತು ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಜನ ಮಾತಾಡ್ಕೊಳ್ತಾ ಇದ್ರು. ಯಾಕಂದ್ರೆ ಮಧ್ಯದಲ್ಲಿ ಒಂದಿಷ್ಟು ಚಿನ್ನಯ್ಯ ಹೇಳಿದಂತ ಜಾಗದಲ್ಲೂ ಎಲ್ಲೂ ಕೂಡ ಒಂದಿಷ್ಟು ಕಳೆಬರಹ ಸಿಗಲಿಲ್ಲಲ್ಲ. ಆ ಸಂದರ್ಭದಲ್ಲಿ ಜನರ ಮೈಂಡ್ ನಲ್ಲಿ ಓಡ್ತಾ ಇರುವಂತದ್ದು ಒಂದೇ ಒಂದು, ಏನಪ್ಪಾ ಇಲ್ಲಿಗೆ ಮುಗ್ದೋಯ್ತು ನೋಡು, Dharmasthala case ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜನ ಮಾತಾಡ್ಕೊಳ್ತಾ ಇದ್ರು. ಏನಪ್ಪಾ ಅಂತಂದ್ರೆ ಇಲ್ಲಿಗೆ ಮುಗ್ದೋಯ್ತಲ್ಲ, ಮುಂದೇನು ಕತೆ, ಈ ಕೇಸು ಕೂಡ ಅದೇ ರೀತಿ ಆಯಿತು, ಸೌಜನ್ಯ ಕೇಸ್ ಯಾವ ರೀತಿ ಆಯಿತು, ಹಳ್ಳ ಹಿಡಿತು, ಅದೇ ಇದೇ ರೀತಿ ಈ ಕೇಸು ಕೂಡ ಹಳ್ಳ ಹಿಡಿತು ಅನ್ನುವಷ್ಟರಲ್ಲಿ ಆ ಹಳ್ಳ ಹಿಡಿತು ಅಂತ ಜನ ಮಾತಾಡ್ಕೊಳ್ತಾ ಇದ್ರು. ಅಷ್ಟರಲ್ಲೇ ಇದೀಗ ಬಂಗ್ಲೆಗುಡ್ಡ ಕಾಡಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ಶೋಧವನ್ನ ನಡೆಸ್ತಾರೆ. ಯಾವಾಗ ವಿಠಲ್ ಗೌಡ ಒಂದಿಷ್ಟು ವಿಡಿಯೋ ಮಾಡುವ ಮೂಲಕ ಒಂದಿಷ್ಟು ಆ ಆಪಾದನೆಯನ್ನ ಮಾಡ್ತಾರೆ, ಈ ರೀತಿಯಾಗಿದ್ದು ಚಿನ್ನಯ್ಯ ಹೇಳಿದ್ದು ಕೂಡ ಎಲ್ಲವೂ ಕೂಡ ಸತ್ಯ ಅನ್ನುವಂಥ ಲೆಕ್ಕಾಚಾರದಲ್ಲಿ ವಿಠಲ್ ಗೌಡ ಹೇಳಿಕೆಯ ಮೇಲೆ ಎಸ್ ಐ ಟಿ ಅಧಿಕಾರಿಗಳು ಹೌದಲ್ಲ ಒಂದಿಷ್ಟು ಶೋಧ ನಡೆಸುವಂತ ಲೆಕ್ಕಾಚಾರವು ಕೂಡ ಆಗುತ್ತೆ. ಸೊ ಈಗ ಬಂಗ್ಲೆಗುಡ್ಡ ಕಾಡಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಶೋಧವನ್ನ ನಡೆಸಿದ್ದಾರೆ. ಮತ್ತೆರಡು ಜಾಗಗಳಲ್ಲಿ ಪತ್ತೆಯಾದಂತ ಕಳೆಬರಹ ಅನ್ನುವಂತ ಮಾಹಿತಿ, ಬುರುಡೆ ಸಹಿತ ಪತ್ತೆಯಾದಂತ ಮಾನವನ ಮೂಳೆಗಳು ಅನ್ನುವಂಥದ್ದು ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗಿ ಒಂದ್ ಕಡೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಮಾನವನ ಮೂಳೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಫಾರೆನ್ಸಿಕ್ ತಂಡವು ಕೂಡ ಒಂದಿಷ್ಟು ಎಂಟ್ರಿಯನ್ನ ಕೊಟ್ಟಿದೆ, ಎಲ್ಲವೂ ಕೂಡ ಆಗ್ತಾ ಇದೆ. ಎಸ್, ಇನ್ನು ಬಂಗ್ಲೆಗುಡ್ಡದಲ್ಲಿ ಇಂದು ಮತ್ತೆ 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 ಇದೀಗ ಅಸ್ಥಿಪಂಜರ ಪತ್ತೆ ಆಗಿರುವಂತದ್ದು. ಬಂಗ್ಲೆಗುಡ್ಡದಲ್ಲಿ ಇಂದು ಎರಡು ಬುರುಡೆಗಳ ಅಸ್ಥಿಪಂಜರ ಪತ್ತೆ ಆಗಿದೆ ಅನ್ನುವಂಥದ್ದು. ಪೈಪ್ಗಳಲ್ಲಿ ಮೂಳೆಗಳನ್ನ ಸಂಗ್ರಹಿಸಿರುವಂತಹ ಎಸ್ ಐ ಟಿ ಅಧಿಕಾರಿಗಳು ಪ್ಲಾಸ್ಟಿಕ್ ಡಬ್ಬದಲ್ಲಿ ಬುರುಡೆ ಪೈಪ್ಗಳನ್ನ ಸಂಪೂರ್ಣವಾಗಿ, ಅಂತಂದ್ರೆ ಬುರುಡೆ ಆಗಿರಬಹುದು, ಪೈಪ್ಗಳಲ್ಲಿ ಮೂಳೆಗಳನ್ನ ಸಂಗ್ರಹವನ್ನ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಮೂರು ಗಂಟೆಗಳ ಕಾಲ ಬುರುಡೆ ಒಂದು ಒಂದು ಕಡೆ ಶೋಧವನ್ನ ನಡೆಸಿರುವಂತದ್ದು. ಬಂಗ್ಲೆಗುಡ್ಡ ಕಾಡಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಶೋಧವನ್ನ ನಡೆಸಿದ್ದಾರೆ. ಸರಿ ಸುಮಾರು ಒಂದಲ್ಲ ಎರಡಲ್ಲ ರೀ ಮೂರು ಗಂಟೆಗಳಿಂದ ನಿರಂತರವಾಗಿ. ಯಾಕಂದ್ರೆ ಈ ಚಿನ್ನವನ್ನ ತೆಗೆದುಕೊಂಡು ಬಂದಂತ ಸಂದರ್ಭದಲ್ಲೂ ಕೂಡ ಬೆಳಗ್ಗೆ ಹತ್ತು ಗಂಟೆ ಬಂದ್ರೆ ಸಾಯಂಕಾಲ ಆರು ಗಂಟೆವರೆಗೂ ಕೂಡ ಶೋಧವನ್ನ ಮಾಡಿಸ್ತಾ ಇದ್ರು. ಪಾಯಿಂಟ್ಗಳನ್ನ ಅಗಿಯುವಂತ ಕೆಲಸ ಆಗ್ತಾ ಇತ್ತು. ಇದೀಗ ಬಂಗ್ಲೆಗುಡ್ಡದಲ್ಲಿ ಸತತ ಮೂರು ಗಂಟೆಗಳ ಕಾಲ ಬಂಗ್ಲೆಗುಡ್ಡ ಕಾಡಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಶೋಧವನ್ನ ನಡೆಸಿದಾರಂತೆ. ಬಂಗ್ಲೆಗುಡ್ಡದಲ್ಲಿ ಎರಡು ದಿನದಿಂದ ಕಾರ್ಯಾಚರಣೆ ಇದೀಗ ಮುಕ್ತಾಯ ಆಗಿದೆ. ಮುಂದಿನ ಹಂತದಲ್ಲಿ ಏನು ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು, ಯಾಕಂದ್ರೆ ಈಗಾಗಲೇ ಗಮನಿಸ್ತಾ ಇದ್ದೀವಿ ಅಧಿಕಾರಿಗಳು ಎಲ್ಲರೂ ಕೂಡ ಇದೀಗ ಆಫೀಸ್ಗೆ ಹೋಗಿರ್ತಾರೆ. ಯಾಕಂದ್ರೆ ಸಿಕ್ಕಿರುವಂತಹ ಮೂಳೆಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಹೆಣ್ಣಿಂದೋ ಅಥವಾ ಗಂಡಿಂದೋ ಅಥವಾ ಯುವತಿದೋ ಯುವಕಂದೋ ಯಾರ್ದು ಅನ್ನೋದ್ರ ಬಗ್ಗೆಯೂ ಕೂಡ ಫಾರೆನ್ಸಿಕ್ ತಂಡ ಒಂದಿಷ್ಟು ವರದಿಯನ್ನ ಕೊಡಬೇಕಾಗಿದೆ. ಎಫ್ ಎಸ್ ಎಲ್ ತಂಡವು ಕೂಡ ಒಂದಿಷ್ಟು ವರದಿಯನ್ನ ಕೊಡಬೇಕಾಗಿರುವಂಥದ್ದು. ಸಹಜ ಸಾವಾಗಿತ್ತಾ, ಅಸಹಜ ಸಾವಾಗಿತ್ತಾ, ಯಾವ ರೀತಿಯಾದಂತಹ ಈ ಮೂಳೆಗಳು ಅಂತಂದ್ರೆ ಪ್ರಮುಖವಾಗಿ ಇಲ್ಲಿ ಸಿಕ್ಕಿರುವಂತಹ ಮೂಳೆಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಅಲ್ಲಿನ ಮಣ್ಣು ಕೂಡ ಒಂದಿಷ್ಟು ಸಂಗ್ರಹ ಮಾಡುವಂತ ಕೆಲಸ ಕೂಡ ಆಗ್ತಾ ಇರುವಂತದ್ದು. ಅಂದರೆ ಎಷ್ಟು ದಿನಗಳ ಹಿಂದೆ ಒಂದಿಷ್ಟು ಸಾವಾಗಿದೆ ಅಥವಾ ಕೊಲೆ ಆಗಿದೆಯೋ ಅಥವಾ ಸಹಜವಾಗಿ ಸಾವಾಗಿದೆಯೋ, ಯಾಕಂದ್ರೆ ಈ ಹಳೆ ಕೇಸ್ಗಳು ಕೂಡ ಮತ್ತೆ ರೀಓಪನ್ ಆಗುವ ಎಲ್ಲಾ ಲಕ್ಷಣಗಳು ಸಹಜವಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಈಗ ಸಿಕ್ಕಿರುವಂತಹ ಬುರುಡೆಗಳನ್ನ ಏನ್ ಮಾಡ್ತಾ ಇದ್ದಾರೆ, ಮೂಳೆಗಳನ್ನ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಆಗಿರ್ಬೋದು, ಒಂದಿಷ್ಟು ಪೈಪ್ಗಳಲ್ಲಿ ಆಗಿರ್ಬೋದು, ಎಲ್ಲವೂ ಕೂಡ ಸಂಗ್ರಹವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಎಫ್ ಎಸ್ ಎಲ್ ತಂಡವು ಕೂಡ ಒಂದು ಕಡೆ ಬ ಸಂಪೂರ್ಣವಾದಂತ ಒಂದು ತನಿಖೆ ಬರಬೇಕಾಗಿದೆ. ಸೊ ಈಗ ಮತ್ತೊಂದು ಕಡೆ ಎರಡು ತಲೆ ಬುರುಡೆ ಮಾನವನ ಅಸ್ಥಿ ಪಂಜರ ಒಂದ್ ಕಡೆ ಸಿಕ್ಕಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಎರಡು ತಲೆ ಬುರುಡೆ ಮಾನವನ ಅಸ್ಥಿ ಪಂಜರ ಒಂದಿಷ್ಟು ವಶಕ್ಕೆ ಪಡೆದುಕೊಂಡಿರುವಂತಹ ವಾಕಿಂಗ್ ಸ್ಟಿಕ್ ಸಹಿತ ಸ್ಥಳದಲ್ಲಿ ಹಲವು ವಸ್ತುಗಳು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ನೋಡಿ, ಒಟ್ಟು ಏಳು ಮಾನವನ ತಲೆ ಬುರುಡೆ ಅಸ್ಥಿ ಪಂಜರ ವಶಕ್ಕೆ ಪಡೆದುಕೊಂಡು ಒಂದಿಷ್ಟು ಕಾರ್ಯಾಚರಣೆ ಮಾಡಲಾಗ್ತಾ ಇರುವಂತದ್ದು. ಇದೀಗ ಕಾರ್ಯಾಚರಣೆ ಸಂಪೂರ್ಣವಾಗಿ ಅಂತ್ಯಗೊಳಿಸಿ ಕಚೇರಿಗೆ ತೆರಳಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಈಗ ಸರಿಸುಮಾರು ಅಂತಂದ್ರೆ ಎರಡು ದಿನಗಳ ಕಾಲ ಎಸ್ ಐ ಟಿ ಅಧಿಕಾರಿಗಳು ಬಂಗ್ಲೆಗುಡ್ಡಲ್ಲಿ ತನಿಖೆಯನ್ನ ಮಾಡ್ತಾ ಇದ್ರಲ್ಲ, ಶೋಧವನ್ನ ಮಾಡ್ತಾ ಇದ್ರಲ್ಲ, ಯಾವ ರೀತಿಯಾಗಿ ಅಸ್ಥಿಪಂಜರಗಳು ಸಿಗಬಹುದಾ ಅಥವಾ ಸಿಗೋಲ್ವಾ, ಯಾಕಂದ್ರೆ ಒಂದಿಷ್ಟು ಡೌಟ್ ಅಲ್ಲೇ ಓಡಾಡುವಂತ ಕೆಲಸಗಳು ಆಗ್ತಾ ಇತ್ತು. ಮೊದಲನೇದಾಗಿ ಒಂದಿಷ್ಟು ಆ ಮೇಲೇನೆ ಅಸ್ಥಿಪಂಜರ ಸಿಕ್ಕಂತ ಸಂದರ್ಭದಲ್ಲಿ ಬಂಗ್ಲೆಗುಡ್ಡದಲ್ಲಿ, ಯಾಕಂದ್ರೆ ಈ ಹಿಂದೆವೂ ಕೂಡ ನಾವು ಗಮನಿಸ್ತಾ ಇದ್ದೀವಿ, ಆ ಸಿಗುತ್ತೋ ಇಲ್ವೋ ಅನ್ನುವಂಥ ಲೆಕ್ಕಾಚಾರವೂ ಕೂಡ ಇತ್ತು. ಆದ್ರೆ ಇದೀಗ ಒಟ್ಟು ಏಳು ಮಾನವ ತಲೆ ಬುರುಡೆ ಅಸ್ಥಿಪಂಜರ ವಶಕ್ಕೆ ಪಡೆದುಕೊಂಡು ಒಂದಿಷ್ಟು ಕಾರ್ಯಾಚರಣೆ ಮಾಡ್ತಾ ಇರುವಂತಹ ಅಧಿಕಾರಿಗಳು ಯಾವ ರೀತಿಯಾದಂತಹ ತನಿಖೆ ಆಗಬಹುದು, ಎಫ್ ಎಸ್ ಎಲ್ ವರದಿ ಒಂದಿಷ್ಟು ಬಾರ ಬಾಕಿ ಇದೆ. ಯಾಕಂದ್ರೆ ಫಾರೆನ್ಸಿಕ್ ತಂಡ ಯಾವ ರೀತಿಯಾದಂತಹ ವರದಿಯನ್ನ ಕೊಡಬಹುದು, ಯಾಕಂದ್ರೆ ಈ ಪೈಪ್ಗಳಲ್ಲಿ ಒಂದಿಷ್ಟು ಡಬ್ಬಗಳಲ್ಲಿ ಒಂದಿಷ್ಟು ತಲೆಬುರುಡೆಗಳನ್ನ ತೆಗೆದುಕೊಂಡು ಹೋಗುವಂತ ಕೆಲಸ ಕೂಡ ಆಗ್ತಾ ಇರುವಂತದ್ದು. ಮಾನವನ ಅದು ಕೂಡ ಒಟ್ಟು ಏಳು ಮಾನವನ ತಲೆಬುರುಡೆ ಅಸ್ಥಿಪಂಜರ ವಶಕ್ಕೆ ಪಡೆದುಕೊಂಡಿರುವಂತಹ ಎಸ್ ಐ ಟಿ ತಂಡ ಯಾವ ರೀತಿಯಾದಂತಹ ಕಾರ್ಯಾಚರಣೆ ಮಾಡುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಗಮನಿಸಬೇಕಾಗಿರುವಂಥದ್ದು.